ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ನಾನು ರಾಯರ ಪವಾಡ ನನ್ನ ಜೀವನದಲ್ಲಿ ಅದ್ರ ಬಗ್ಗೆ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡಿಕೊಳ್ಳೇಬೇಕು. ಯಾಕಂದರೆ ಎಷ್ಟು ಖುಷಿ ಆಗ್ತೈತೆ ಅಂದರೆ ನನಗೆ ಹೇಳೋಕ್ಕೂ ಅಸಾಧ್ಯ, ಅಷ್ಟು ಖುಷಿ ಆಗ್ತೈತೆ. ಯಾಕಂದರೆ ನಾನು 4-5 ದಿನದಿಂದ ಗೆಲುವು ಅನ್ನೋದನ್ನೇ, 8 ದಿನ ಆಯಿತು, 8 ದಿನದಿಂದ ಗೆಲುವು ಅನ್ನೋದನ್ನೇ ನಾನು ಕುಗ್ಗೋಗ್ಬಿಟ್ಟಿದ್ದೆ, ಕುಗ್ಗೋಗಿದ್ದೆ. ಗೆಲುವು ಅನ್ನೋದು ನನ್ನ ಜೀವನದಲ್ಲಿ ಇಲ್ವೇನೋ ಅಂತಲೇ ಅಂದ್ಕೊಂಬಿಟ್ಟಿದ್ದೆ. ನಾನು ಇಷ್ಟು ರಾಯರನ್ನ ನಾನು 1.5 ವರ್ಷದಿಂದ ನಾನು ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಆದರೆ ಈ ಎಲ್ಲ ವಿಷಯದಲ್ಲೂ ನನಗೆ ಸಕ್ಸಸ್ಸು ಅನ್ನೋದು ತುಂಬ ಚೆನ್ನಾಗಿ ಕೊಟ್ಟಿದ್ದರು. ಯಾವುದೋ ಒಂದು ವಿಷಯದಲ್ಲಿ ಮಾತ್ರ ನನಗೆ ಕುಗ್ಗೋಗ್ಬಿಟ್ಟೆ. ಓ, ರಾಯರಿಲ್ಲ ನನ್ನ ಜೊತೆ, ನಾನು ಇಷ್ಟು ಪೂಜೆ ಮಾಡ್ತಾಯಿದ್ದೀನಿ, ರಾಯರು ನನ್ನ ಜೊತೆ ಇಲ್ವಾ, ಹಾಂ ಯಾಕೆ ರಾಯರೇ ಅಂತೇಳ್ಕೊಂಡು ಮೊನ್ನೆ ಏಕಾದಶಿ ದಿನ ನಾನು ಸಂಕಲ್ಪ ಮಾಡಿಕೊಂಡೆ ರಾಯರ ಹತ್ರ. ನಾನು ನಿಮ್ಮ ಸಂಕಲ್ಪ ಮಾಡಿದೆ, ರಾಯರೇ ನನ್ನಿಂದ ಇಂಥದ್ದೊಂದು ಬೇಕು ನನಗೆ, ಇದಾಗಬೇಕು ನಿಮ್ಮಿಂದ, ಇದು ಆಗುತ್ತೆ ಅಂದರೆ ನಾನು 9 ವಾರ ಉಪವಾಸ ಇದ್ದು, 9 ದಿನ ಉಪವಾಸ ಇದ್ದು ಸಂಕಲ್ಪ ವ್ರತ ನಾನು ಮಾಡ್ತೀನಿ. ಒನ್ ಟೈಮ್ ಊಟ ಮಾಡಿ 9 ದಿನ ಸಂಕಲ್ಪ ಮಾಡ್ತೀನಿ, ನಿಮ್ಮ ವ್ರತ ಸ್ಟಾರ್ಟ್ ಮಾಡ್ತೀನಿ ನೆಕ್ಸ್ಟು ಗುರುವಾರದಿಂದ ಅಂತ ನಾನು ರಾಯರ ಹತ್ರ ಸಂಕಲ್ಪ ಮಾಡಿಕೊಂಡು ಒಂದು ಮುಡುಪು ಕಟ್ಟಿಟ್ಟೆ ರಾಯರ ಹತ್ರ. ನಿಜ ಹೇಳಬೇಕು ಅಂತಂದರೆ ಹಾಗೆ 3 ದಿನ ಆಗಿರೋದು. ನಾನು ಗುರುವಾರ ಇಟ್ಟೆ, ನಿನ್ನೆ ಶುಕ್ರವಾರ, ಇವಾಗ ಶನಿವಾರ. ಇವತ್ತು ಒಂದು ಒಳ್ಳೆ ನ್ಯೂಸ್ ಸಿಕ್ತು ನನಗೆ. ಖುಷಿ ಅಂದರೆ ಆ ಕೆಲಸ ಸಕ್ಸಸ್ ಆಗುತ್ತೆ ಅನ್ನೋದಕ್ಕೆ ರಾಯರು ಸೂಚನೆ ಕೊಟ್ಟರು ಇವತ್ತು. ನಿಜ ನನಗೆ ಎಷ್ಟು ಅಂದರೆ ಬೆಳಿಗ್ಗೆ ಎದ್ದು ನಾನು ಒಂದು ತಿಂಡಿನೂ ತಿಂದಿಲ್ಲ, ಏನಿಲ್ಲ. ಆಲ್ಮೋಸ್ಟು ನಿನ್ನೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬಂದ್ರೂ ಒಂದು ಸ್ವಲ್ಪ ಸಮಾಧಾನದಲ್ಲಿ ಧೈರ್ಯವಾಗಿದ್ದೆ. ಆದರೆ ನನ್ನ ಜೀವನ ಇಲ್ಲಿಗೆ ಮುಗೀತೇನೋ, ಮುಗೀತು ನನ್ನ ಕತೆ, ನಾನು ಏನು ಮಾಡಿ ಏನು ಪ್ರಯೋಜನ, ಇಷ್ಟೇ ನಾನು ಇಷ್ಟೊಂದು ಅಂತ ಅಂದ್ಕೊಂಡು ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಒಂದು ಕುಗ್ಗೋಗ್ಬಿಟ್ಟಿದ್ದೆ. ನನ್ನ ರಾಯರು ನನ್ನ ಕೈ ಬಿಟ್ಬಿಟ್ರು ಅಂತ ಅಂದ್ಕೊಂಡು ಒಂದು ಸಂಕಲ್ಪ ವ್ರತ ನಾನು ಮಾಡಿದೆ. ಸಂಕಲ್ಪದಲ್ಲಿ ಒಂದು ಮುಡುಪು ಕಟ್ಟಿಟ್ಟೆ ರಾಯರಿಗೆ ಏಕಾದಶಿ ದಿನ. ನಾನೇ ರಾಯರಿಲ್ಲ ಅಂತ ಇಷ್ಟು ಪೂಜೆ ಮಾಡೋಳೇನೆ, ಯಾಕಂದರೆ ಮನ್ಸಿಗೆ ಆ ಥರ ಬಂದ್ಬಿಡ್ತು, ರಾಯರಿಲ್ಲ ಅನ್ನೋ ಒಂದು ಭ್ರಮೇಲಿ ಇದಾಗ್ಬಿಟ್ಟೆ. ನೀವಿಲ್ಲ ನನ್ನ ಪಾಲಿಗೆ, ನೀವಿಲ್ಲ ರಾಯರೇ ಅಂತ ಅಂದ್ಕೊಂಡು ಹತ್ಕೊಂಡು ಕೂತ್ಕೊಂಡು ರಾಯರ ಹತ್ರ ಧೂಪ ಹಾಕ್ಬಿಟ್ಟು ಒಂದು ಮುಡುಪು ಕಟ್ಟಿ ಇಟ್ಬಿಟ್ಟು ಬಂದೆ. ಮುಡುಪು ಕಟ್ಟಿ ಅಂದರೆ 9 ವಾರ 9 ದಿನ ಒಪ್ಪತ್ತು ಉಪವಾಸ ಇದ್ದು ನಾನು ನಿಮಗೆ ಒಪ್ಪತ್ತು ಊಟ ಮಾಡಿ ಉಪವಾಸ ಮಾಡ್ತೀನಿ ಅಂತ ಅಂದ್ಕೊಂಡು ಸಂಕಲ್ಪ ಮಾಡಿ ಬಂದೆ. ಬಂದು ನನಗೆ 3 ದಿನಕ್ಕೆ ಒಂದು ಒಳ್ಳೆ ನ್ಯೂಸ್ ಕೊಟ್ಟರು ರಾಯರು. ತುಂಬಾ ಖುಷಿಯಾಗುತ್ತೆ. ಆದರೆ ಗೊತ್ತಿದ್ದ ಗೊತ್ತಿದ್ದ ರಾಯರಿಲ್ಲ ಅನ್ನೋ ಮನಸ್ಸಲ್ಲಿ ಒಂದು ತಗೊಂಬಿಟ್ಟಿದೆ. ಯಾಕಂದರೆ ರಾಯರನ್ನೇ ನಂಬಿ ನಾನು ಜೀವನ ಮಾಡ್ತಾರೆ. ರಾಯರು ಬಿಟ್ಟರೆ ನನಗೆ ಬೇರೆ ಪ್ರಪಂಚ ಇಲ್ಲ. ರಾಯರು ನೆಕ್ಸ್ಟು ನನ್ನ ಫ್ಯಾಮಿಲಿ, ಇಷ್ಟು ಬಿಟ್ಟರೆ ನನಗೆ ಹೊರ್ಗಡೆ ಪ್ರಪಂಚ ನನಗೆ ಏನು ಅಂದರೆ ಏನೂ ಗೊತ್ತಿಲ್ಲ. ಆದರೆ ರಾಯರನ್ನ ನಂಬಿದ್ದಕ್ಕೆ ಆವತ್ತು ನನಗೋಸ್ಕರ ಮನೇಲಿ ಒಂದು ಪೂಜೆ ಪುರಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ಆದ್ರೂ ಯಾಕೆ ಏನು ನಮಗೆ ಏನೇ ಒಂದು ವಿಷಯದಲ್ಲೂ ಸಕ್ಸಸ್ಸು ಅನ್ನೋದು ಇಲ್ವಲ್ಲ, ಏನಕ್ಕೆ ಈ ಥರ ಆಗ್ತಾಯಿದೆ ಅಂತ. ಆಲ್ಮೋಸ್ಟ್ ಇವತ್ತು ನನಗೆ ಒಂದು 12 ಗಂಟೆ ತಾನೆ, 12 ಗಂಟೆಗೆ ರಾಯರಿದ್ದಾರೆ ಅನ್ನೋದು ಒಂದು ಸೂಚನೆ ಸಿಕ್ತು. ತುಂಬಾ ಖುಷಿ ಆಗ್ತೈತೆ, ತುಂಬಾ ಖುಷಿ ಆಗ್ತೈತೆ. ಅದಕ್ಕೆ ಹೇಳಿ ನಾವು ಸಡನ್ನಾಗಿ ಒಂದೊಂದ್ಸಲಿ ಮನ್ಸಿಗೆ ಅಂದ್ಕೊಂಡ್ಬಿಡ್ತೀವಿ ರಾಯರಿಲ್ಲ ದೇವ್ರಿಲ್ಲ ಅನ್ಕೋತೀವಿ. ದೇವ್ರು ಎಲ್ಲಿ ಇಲ್ಲ ಇಲ್ಲ, ಜೊತೆಲಿದ್ದಾರೆ. ನಮಗೆ ಕಷ್ಟ ಕೊಟ್ಟು ಕಷ್ಟ ನೋಡಿ ಮತ್ತೆ ನಮ್ಮ ಜೊತೆಗೆ ರಾಯರು ಇದ್ದೇ ಇರ್ತಾರೆ. ನಿಜವಾಗ್ಲೂ ನನಗೆ ಮಾತಾಡೋಕ್ಕೆ ಬರ್ತಲ್ಲ, ಇಷ್ಟು ಬೇಗ ನನಗೆ ಒಂದು ಸಕ್ಸಸ್ ಅನ್ನೋದು ಸಿಗುತ್ತೆ. ಆಮೇಲೆ ಇಷ್ಟು ನಾನು ಕಷ್ಟಪಟ್ಟಿದ್ದಕ್ಕೆ ಒಂದು ನನ್ನ ಕಣ್ಣೀರಿಗೆ ಒಂದು ಬೆಲೆ ಇದೆ ಅನ್ನೋದು ನನಗೆ ಇವತ್ತು ಗೊತ್ತಾಯಿತು. ತುಂಬಾ ಅದನ್ನ ಒಂದು 8-10 ದಿನದಿಂದ ಕುಗ್ಗೋಗಿದ್ದೆ. ಇದೊಂದು ಸಕ್ಸಸ್ ಆಗುತ್ತೋ ಇಲ್ವೋ ಅಂದ್ಕೊಂಡಿದ್ದೆ. ಯಾಕಂದರೆ ನನಗೆ ತುಂಬ ಅಂದರೆ ತುಂಬಾ ಮೆಂಟಲಿ ಇದಾಗ್ಬಿಟ್ಟಿದ್ದೆ ನಾನು, ಏನಾಗುತ್ತೋ ಏನೋ ಎಂತೋ ಅಂತ. ಅದೊಂದು ನಿಮಗೆ ಅತಿ ಶೀಘ್ರದಲ್ಲೇ ಅದು ಏನು ಅಂತ ನಾನು ನಿಮ್ಮ ಹತ್ರ ಹೇಳ್ತೀನಿ. ಆದರೆ ನಾನು ಸಂಕಲ್ಪ ಪೂಜೆ ಮಾಡಿದ್ರಿಂದ ನನಗೊಂದು ಸಕ್ಸಸ್ ಅನ್ನೋದು ತುಂಬ ಚೆನ್ನಾಗಿ ಬೇಗನೆ ಸಿಗಿತು. 3 ದಿನಕ್ಕೆ ನನಗೆ ರಿಸಲ್ಟ್ ಅನ್ನೋದು ಸಿಕ್ತು. ಪ್ಲೀಸ್ ಹಾಗೆ ನಿಮ್ಮ ಕಷ್ಟಗಳೇನಾದ್ರು ಇದ್ದರೆ ಮನಸ್ಸಲ್ಲಿ, ನಿಮ್ಗೇನಾರು ಒಂದು ಕೆಲಸ ಕಾರ್ಯಗಳಾಗದೇ ಇದ್ದರೆ ರಾಯರನ್ನ ನಂಬಿ ಅವರಿಗೆ ಒಂದು ಏಕಾದಶಿ ದಿನ ಮುಡುಪು ಕಟ್ಟಿ ಪೂಜೆ ಮಾಡಿ, ನಿಜ ಖಂಡಿತ ಒಳ್ಳೆಯದಾಗುತ್ತೆ. ಯಾಕಂದರೆ ಎಕ್ಸಾಂಪಲ್ ನಾನೇ ಆಲ್ಮೋಸ್ಟು ನಾನು ಮಾಡ್ತಾನೆ ಇರ್ತಿದ್ದೆ. ಆರೋಗ್ಯ ನಿಮಿತ್ತ ನನಗೆ ಏಕಾದಶಿದು ಜಾಸ್ತಿ ಮಾಡೋಕ್ಕಾಗ್ತಾ ಇರ್ತಿದ್ದಿಲ್ಲ. ಹಾಗಾಗಿ ನಾನು ಮೊನ್ನೆ ಭಾರ ಹಾಕಿದೆ, ಆರೋಗ್ಯ ಸರಿ ಇಲ್ಲ ಅಂದರು ರಾಯರೇ ಸಂಜೆವರೆಗೂ ನೀವೇ ನನ್ನನ್ನು ನೋಡ್ಕೋಬೇಕು ಅಂದ್ಕೊಂಡು ಅವ್ರ ಮೇಲೆ ಭಾರ ಹಾಕಿ ಪೂಜೆ ಮಾಡಿ ಬಿಟ್ಬಿಟ್ಟೆ. ಇವತ್ತು ಹೇಗೋ ಒಂದು ಒಳ್ಳೇದು ಮಾಡಬೇಕು ಅಂತ ಹೊರಟಿದ್ದೀನಿ, ನನಗೆ ಜೊತೆಯಾಗಿ ನಿಂತ್ಕೊಳ್ಳಿ ರಾಯರೇ ಅಂತ ಅಂದ್ಕೊಂಡು ಅವ್ರ ಹತ್ರ ನಾನು ಒಂದು ಮುಡುಪು ಕಟ್ಟಿ, ನಾನು ನಿಮ್ಮ ಹತ್ರ ಏನು ಕೇಳಲ್ಲ, ಒಂದು ವಿಷಯ ನನಗೆ ಒಂದು ಸಕ್ಸಸ್ ಕೊಡಿ ಅಷ್ಟೇ, ನೀನೇನು ಕೇಳಲ್ಲ. ಯಾಕಂದರೆ ತುಂಬ ನೊಂದು ಬೆಂದು ಹೋಗ್ತಾ ಇದ್ದೀನಿ ಅಂತ ಅಂದ್ಕೊಂಡು ರಾಯರ ಹತ್ರ ಮುಡುಪು ಕಟ್ಟಿದೆ. ಮುಡುಪು ಕಟ್ಟಿ ನಾನು 3 ದಿನ ಆಗಿಲ್ಲ, ನನಗೊಂದು ಸಕ್ಸಸ್ ಅನ್ನೋದು ನನಗೆ ಸಿಕ್ತು. ಅದು ಖುಷಿ ಆಗ್ತೈತೆ. ಯಾಕಂದರೆ ಖುಷಿ ಎಷ್ಟು ಆನಂದಕ್ಕೆ ಪಾರಶ ಇಲ್ಲ. ಅದನ್ನು ಅತಿ ಶೀಘ್ರದಲ್ಲೇ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಆದರೆ ಹೇಳಿದ್ರು ನಾನು, ನಾವು ದೇವರಿಲ್ಲ ಅಂದರೆ ಜೊತೆಗಿದ್ದೇ ಹತ್ರ ಅಂದರೆ ತಾಳ್ಮೆ, ಅಂದರೆ ತಾಳ್ಮೆ ಸ್ವಲ್ಪ ನನಗೆ ಸ್ವಲ್ಪ ಕಡಿಮೆನೇ ತಾಳ್ಮೆ. ನನಗೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಅದು ನೋಡಿದರೆ ಅದು ತಗೋಬೇಕು, ಅದಾಗಬೇಕು ಅಂದರೆ ಅದು ಹಿಂದೆ ಆಗಬೇಕು, ಅದು ಸ್ವಲ್ಪನೂ ತಾಳ್ಮೆ ಅನ್ನೋದು ನನಗೆ ಸ್ವಲ್ಪ ಕಡಿಮೆ. ಯಾವುದು ಅಂದರೆ ವಸ್ತುಗಳ ವಿಷಯದಲ್ಲಿ ಆಗಲಿ, ಬೇರೆ ವಿಷಯಗಳಲ್ಲಿ ಏನಾದರೂ ಒಂದು ವ್ಯವಹಾರ ಆಗಬೇಕು ಅಂದರೆ ಫಟಾಫಟ ಆಗ್ಬಿಡ್ಬೇಕು, ಹಿಂದೆ ಮುಂದೆ ಯೋಚನೆ ಮಾಡಲ್ಲ. ಯಾಕಂದರೆ ಇರೋದು 4 ದಿನ ಅಷ್ಟು ಅಂತ ಅಂದ್ಕೊಂಡು ನಾನು ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ಫಟಾಫಟ್ ನಾನು ವ್ಯವಹಾರ ಮಾಡ್ತೀನಿ. ಏನೇ ಆದರೂ ಅಷ್ಟೇ, ತಿನ್ನೋದ್ರಿಂದ ಹಾಕೊಳ್ಳೋ ಬಟ್ಟೆದ್ರಿಂದ ನನಗೇನಾದ್ರು ತೊಗೋಬೇಕು ಫಟಾಫಟ ತೊಗೊಂಬಿಡ್ತೀನಿ. ಅದು ದೊಡ್ಡದಾಗಿ ತೊಗೊಳಕ್ಕಾಗದ್ರೆ ಚಿಕ್ಕದಾದ್ರು ತೊಗೊಂಡೇ ತೊಗೊತೀನಿ. ಆ ಥರ ಒಂದು ಸ್ವಭಾವದ ಹುಡುಗಿ ನಾನು.
ಹಾಗಾಗಿ ನಾನು ತಾಳ್ಮೆ ಸ್ವಲ್ಪ ಕಡಿಮೆ, ಅದು ಲೇಟಾಗಿ ಆಗುತ್ತೆ, ವೆಯ್ಟ್ ಮಾಡಬೇಕು ಅನ್ನೋದಿಲ್ಲ. ಮತ್ತು ಇನ್ನೊಂದು, ನನ್ನ ಪರಿಸ್ಥಿತಿನೂ ತುಂಬಾ ಒಂದು ಹದಗೆಟ್ಟಿತ್ತು. ಹಾಗಾಗಿ ನಾನು ರಾಯರ ಹತ್ರ ಮುಡುಪಿಟ್ಟು ಕೇಳಿಕೊಂಡೆ, ನನ್ನ ಒಂದು ಕಷ್ಟದ ದಿನ ಇದೆ, ಅದನ್ನು ನೀವು ನಡೆಸ್ಕೊಡಿ ರಾಯರೇ ಅಂತ ಕೇಳಿದೆ. ಅದಕ್ಕೆ ಅತಿ ಶೀಘ್ರದಲ್ಲೇ, ಜಾಸ್ತಿ ದಿನ ಆಗಿಲ್ಲ ನೋಡಿ, ನಾನು ಮೊನ್ನೆ ಮುಡುಪು ಕಟ್ಟಿದ್ದು ರಾಯರಿಗೆ, ನಿನ್ನೆ ಒಂದಿನ ಕಳೀತು, ಇವತ್ತು ನನಗೆ ರಿಸಲ್ಟ್ ಕೊಟ್ಟರು ರಾಯರು. ತುಂಬಾ ಖುಷಿಯಾಯಿತು. ನನ್ನ ಜೀವ ಒಂದಿರುವವರೆಗೂ ರಾಯರ ಸೇವೆಯಲ್ಲೇ ಇರ್ತೀನಿ. ನಾನು ಹಾಗೆ ಸಂಕಲ್ಪನೂ ಮಾಡ್ಕೊಂಡಿದ್ದೆ, ಗುರುವಾರದಿಂದ ನಿಮ್ಮ ಸಂಕಲ್ಪ ನಾನು ಮಾಡ್ತೀನಿ, 9 ದಿನ ಉಪವಾಸ ಇದ್ದು ಸಂಕಲ್ಪ ಮಾಡ್ತೀನಿ ಅಂತ ರಾಯರ ಹತ್ರ ಹರ್ಸ್ಕೊಂಡಿದ್ದೆ. ಅದನ್ನು ನಾನು ನನಗೆ ಫಲ ಕೊಟ್ಟಾಗ ನಾನು ಅದನ್ನು ಮಾಡಬೇಕು. ಹಾಗೆ ಯಾರೇ ಕಷ್ಟದಲ್ಲಿದ್ರೂ ಖಂಡಿತ ಇದೊಂದು ಏಕಾದಶಿ ದಿನ ಒಂದು ಮುಡುಪು ಕಟ್ಟಿ ರಾಯರಿಗೆ ಮುಡುಪು ಕಟ್ಟಿ ಒಂದು ಸಕ್ಸಸ್ ಅನ್ನೋದು ನಿಮ್ಮ ಹಿಂದೆ, ರಾಯರು ನಂಬಿದವ್ರಿಗೆ ಸಕ್ಸಸ್ ಹಿಂದೆಯೇ ಇರುತ್ತೆ. ಅದಕ್ಕೆ ಎಕ್ಸಾಂಪಲ್ ನಾನೇ. ನನಗೆ ಒಂದೂವರೆ ವರ್ಷದಿಂದ ಸಕ್ಸಸ್ ಅನ್ನೋದು ನನ್ನ ಹಿಂದೆಯೇ ಕೊಟ್ಟಿದ್ದಾರೆ ರಾಯರು, ಎಲ್ಲ ವಿಷಯದಲ್ಲೂ ಅಷ್ಟೇ. ಯಾಕಂದರೆ ನನ್ನ ಮಗಳ ವಿಷಯದಾಗಲಿ, ನಮ್ಮ ಫ್ಯಾಮಿಲಿ ವಿಷಯದಾಗಲಿ, ಸ್ವಲ್ಪ ಟೈಮ್ ನನ್ನ ತಂದೆ ತಾಯಿ ದೂರ ಇದ್ದರು, ಅವರು ನನ್ನ ಹತ್ರ ಬಂದರು. ರಾಯರನ್ನ ನಂಬಿದ ಮೇಲೆ ನನ್ನ ತಂದೆ ತಾಯಿನೂ ನನ್ನ ಹತ್ರ ಬಂದರು, ನನ್ನ ಜೊತೆಲೇ ನಿಂತ್ಕೊಂಡ್ರು. ಯಾಕಂದರೆ ನನಗೆ ಯಾರೂ ಇಲ್ಲ ಅಂದ್ಕೊಂಡಿದ್ದೆ, ನನ್ನ ತಂದೆ ತಾಯಿ ಜೊತೆಗೆ ಬಂದ್ಕೊಂಡ್ರು, ನನ್ನ ತಮ್ಮ ಜೊತೆಗೆ ಬಂದ, ಎಲ್ಲ ಒಂದು ಕೂಡು ಫ್ಯಾಮಿಲಿಯಾಗಿದ್ದೀವಿ. ಅವ್ರು ನಂಬೋದ್ಮೇಲೆ ಕೆಟ್ಟದನ್ನ ದೂರ ಇಡ್ತಾರೆ, ಒಳ್ಳೇದು. ಆಲ್ಮೋಸ್ಟ್ ನನ್ನ ಲೈಫಲ್ಲಿ ನಾನು ಅವ್ರು ನಂಬಿದೆ ನನಗೆ ಕೆಟ್ಟದ್ದು ಯಾವುದು ಅಂತ ಅವ್ರಿಗೆ ರಾಯರಿಗೆ ಗೊತ್ತಾಗುತ್ತೇನೋ, ಎಲ್ಲರೂ ದೂರ ಇಟ್ಬಿಡ್ತಾರೆ. ನನಗೆ ಕೆಟ್ಟದೊಬ್ರು ಬಯಸ್ತಾ ಇದ್ದಾರೆ ಅಂದರೆ ಅದು ಖಂಡಿತ ಅವ್ರು ದೂರನೇ ಆಗೋಗ್ಬಿಡ್ತಾರೆ, ಅತಿ ಶೀಘ್ರದಲ್ಲೇ ದೂರ ಆಗ್ಬಿಡ್ತಾರೆ. ಅದು ಏನೇನೋ ಮನಸ್ತಾಪಗಳಾಗಿ ಏನೇನೋ ಆಗಿ ಅವರು ನಿನಗೆ ಹಿತಶತ್ರು ಅನ್ನೋದನ್ನು ರಾಯರೇ ಮುನ್ಸೂಚನೆ ಮಾಡಿಬಿಡ್ತಾರೆ ಏನೋ ಗೊತ್ತಿಲ್ಲ. ಯಾಕಂದರೆ ದೊಡ್ಡದಾಗೋದನ್ನ ಚಿಕ್ಕದ್ರಲ್ಲಿ ಮಾಡಿ ತೋರಿಸ್ತಾರೆ ರಾಯರು. ಹಾಗೆ ಯಾರೇ ಹೇಳ್ತೀನಿ, ನಾನು ಮಾಡಿದ್ದೆ ಎಡವಟ್ಟು ನೀವು ಯಾರೂ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಮನಸ್ಸು ತಾಳ್ಮೆ ಕೆಟ್ಟರೆ ನಾವು ಪ್ರತಿಯೊಬ್ರಿಗೆ ಹೆಣ್ಣಾಗಲಿ ಗಂಡಾಗಲಿ ಎಲ್ಲರೂ ಅಷ್ಟೇ, ತಾಳ್ಮೆ ಒಂದು ಸ್ವಲ್ಪ ಇದಾಗ್ದಾಗ ದೇವ್ರು ಇಲ್ಲ ಅನ್ನೋದನ್ನ ನಾವು ನಿಜ ನಾವು ಅಂದ್ಕೊಂಬಿಡ್ತೀವಿ. ನಿಜ ದೇವರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ, ಎಂದೂ ರಾಯರಿದ್ದಾರೆ. ನನಗೆ ಇವತ್ತು ತುಂಬ ಎಷ್ಟು ಖುಷಿ ಆಗ್ತೈತೆ ಅಂತಲೇ ಹೇಳೋಕ್ಕೆ ಪಾರಸನೇ ಇಲ್ಲ. ಅತಿ ಶೀಘ್ರದಲ್ಲೇ ನಿಮ್ಮ ಹತ್ರ ಒಂದು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ರಾಯರಿದ್ದಾರೆ, ರಾಯರೇ ನಾನೇನೋ ಗೊತ್ತಿದ್ದೋ ಗೊತ್ತಿಲ್ಲೋ ಏನೋ ಮನಸ್ಸಲ್ಲಿ ಅಂದ್ಕೊಂಡೆ ಅಷ್ಟೇ, ರಾಯರಿಲ್ಲ ನನ್ನ ಪಾಲಿಗೆ, ರಾಯರಿಲ್ಲ ಅಂದ್ಕೊಂಡು ಮನಸ್ಸಲ್ಲಿ ಒಂದು ನಂಬಿಕೆ ಇದು ಮಾಡಿಕೊಂಡೆ ವಿನಃ, ಏಕೆಂದರೆ ಅದು ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದು. ರಾಯರು ನಾನಿದ್ದೀನಿ ಅಂತಲೇ ತೋರಿಸ್ಕೊಟ್ಟಿದ್ದಾರೆ ರಾಯರು, ನಾನಿದ್ದೀನಿ ನಿನ್ನ ಜೊತೆ ಅಂತ ಅಂದ್ಕೊಂಡು ಇನ್ನೂ ಒಂದ್ಸಲಿ ನನ್ನ ಜೀವನದಲ್ಲಿ ಒಂದು ಪವಾಡ ಅಂತಲೇ ನೆನ್ಕೊಂಡೆ. ಅಂದರೆ ಎಲ್ಲ ವಿಷಯದಲ್ಲೂ ರಾಯರು ಪವಾಡ ನೆಲೆಸ್ಕೊಂಡೇ ಬರ್ತಾಯಿದ್ದಾರೆ ನನ್ನ ಜೊತೆ. ಇದು ಒಂದು ಪವಾಡ ಅಂತ ಆಯ್ತು ಇವತ್ತು. ಓಕೆ ಫ್ರೆಂಡ್ಸ್, ಹಾಗೆ ದೇವರಿಲ್ಲ ಅಂತ ಯಾರೂ ಅಂದ್ಕೋಬೇಡಿ. ನನ್ನಾಗೆ ದೇವ್ರು ನಿಜ ಇದ್ದೇ ಇರ್ತಾರೆ ನಮ್ಮ ಜೊತೆ, ಯಾವಾಗ್ಲೂ ನಮ್ಮ ಜೊತೆ ದೇವ್ರು ಇದ್ದೇ ಇರ್ತಾರೆ, ನಮ್ಮ ರಾಯರು ಇದ್ದೇ ಇರ್ತಾರೆ. ರಾಯರನ್ನ ನಂಬಿದವರು ಎಂದೂ ಮೋಸ ಆಗಿಲ್ಲ, ಎಂದೂ ಮೋಸ ಆಗಿಲ್ಲ. ನಿನ್ನ ಹಿಡ್ದವ್ರ ಕೈನ ನಡೆಸ್ಕೊಂಡು ಕಾಪಾಡೋಂಥ ಕಾಮಧೇನುನೇ ರಾಯರು, ಕಲಿಯುಗದ ಪುರುಷ ರಾಯರು.
ಕಲಿಯುಗದ ಕಾಮಧೇನು ರಾಯರು, ಪವಾಡ ಪುರುಷ ರಾಯರು, ಲೋಕವನ್ನೇ ಆಳ್ತಾ ಇರೋರು ನಮ್ಮ ರಾಯರು, ಹೆಣ್ಮಕ್ಳಿಗೆ ಧೈರ್ಯವಾಗಿ ನಿಂತಿರೋರೇ ರಾಯರು, ಹಿತಾಸಕ್ತಿ ಬಯಸ್ತಾ ಇರೋರು ರಾಯರು, ತಂದೆ ತಾಯಿ ಸ್ಥಾನ ಅಂತ ಕೊಡ್ತಾ ಇರೋರು ರಾಯರು. ಇವತ್ತು ಒಂದು ರಾಯನ ನಂಬಿ ಎಷ್ಟು ಕೋಟ್ಯಾಂತರ ಕುಟುಂಬ ಬದುಕ್ತಾ ಇದೆ ರಾಯರಿಂದ. ಅವ್ರ ಹೆಸರು ಜಪ ಮನಸ್ಸಲ್ಲಿ ಜಪ ಮಾಡಿದರೆ ಸಾಕು, ರಾಯರು ನಮ್ಮ ಜೊತೆ ಇರ್ತಾರೆ. ಅದು ಮತ್ತೊಮ್ಮೆ ಸಾಬೀತಾಯಿತು. ರಾಯರೇ, ಏನೋ ಮನಸ್ಸಲ್ಲಿ ಬಂದಿತ್ತು, ಅದನ್ನು ನಾನು ಹೇಳ್ಕೊಂಬಿಟ್ಟೆ ಅಷ್ಟೇ. ನೋಡಿ, ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಜ ರಾಯರು ಇಲ್ಲ ಅಂತ ಯಾರು ಹೇಳೋಕ್ಕೋಗ್ಬೇಡಿ, ಇಲ್ಲ ಅನ್ನೋರಿಗೆ ರಾಯರು ನಿಜ ಖಂಡಿತ ಇದ್ದಾರೆ. ಅದರಲ್ಲಿ ಮತ್ತೊಮ್ಮೆ ನನಗೆ ಸಾಬೀತಾಯಿತು. ಓಕೆ ಫ್ರೆಂಡ್ಸ್, ನಿಮ್ಮ ಹತ್ರ ಇದನ್ನು ಶೇರ್ ಮಾಡ್ಕೋಬೇಕು ಅಂದ್ಕೊಂಡೆ, ಶೇರ್ ಮಾಡಿಕೊಂಡೆ. ಬಾಯ್.